ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಎಷ್ಟು ಮಜಾ ಇದೆ ನೋಡಿ, ನಿನ್ನೆ ಶುರುವಾದಂಥ ಆಪರೇಷನ್ ಸಿಂಧೂರ್ ಇದೆಯಲ್ಲ, ಈಗ ಇದನ್ನ ಸ್ವತಃ ಭಾರತ ಸರ್ಕಾರ ಮನಸ್ಸು ಮಾಡಿದ್ರು, ನಮ್ಮ ಸೈನ್ಯದವರು ಮನಸ್ಸು ಮಾಡಿದ್ರು ಕೂಡ ನಿಲ್ಲಿಸಲಿಕ್ಕೆ ಸಾಧ್ಯ ಆಗಲಾರದ ಸ್ಥಿತಿಯನ್ನು ತಲುಪಿಬಿಟ್ಟಿದೆ. ಭಾರತವೇನೋ ಹಿಂದೇಟು ಹಾಕಿ ಬೇಡ ಅಂತ ತಟಸ್ಥ ಆಗಿ ಬಿಡಬಹುದು, ಇವರ ಮೇಲೆ ದಾಳಿಯನ್ನು ಮಾಡದೇ ಇರಬಹುದು ಪಾಕಿಸ್ತಾನದ ಮೇಲೆ. ಆದರೆ ಪಾಕಿಸ್ತಾನದ ಸುತ್ತಮುತ್ತಲೂ ಇರುವಂಥ ಶಕ್ತಿಗಳಿದಾವಲ್ಲ, ಆ ಶಕ್ತಿಗಳು ಯಾವ ರೀತಿ ಪಾಕಿಸ್ತಾನವನ್ನು ಛಿದ್ರ ಛಿದ್ರ ಮಾಡುವಲ್ಲಿ ಮುಂಚೂಣಿಯಲ್ಲಿ ನಿಂತಿದ್ದಾವೆ ಅಂದರೆ, ಇವತ್ತು ನಡೆದಂಥ ವಿದ್ಯಮಾನವನ್ನು ನೋಡಿ. ಇವತ್ತಿನ ಬೆಳಗಿನ ಹೊತ್ತಲ್ಲಿ ಬೆಳ್ಳಂಬೆಳಗ್ಗೆ ಏಕಕಾಲಕ್ಕೆ 7-8 ಕಡೆ ಬಾಂಬ್ ಬ್ಲಾಸ್ಟ್ ಆಗತ್ತೆ, ದೊಡ್ಡ ದೊಡ್ಡ ಎಕ್ಸ್ಪ್ಲೋಷನ್ಗಳಾಗ್ತವೆ, ಜನನಿಬಿಡ ಪ್ರದೇಶದಲ್ಲಿ ದಾಳಿ ಆಗ್ತದೆ. ಯಾರು ಮಾಡಿದ್ದಾರೆ ಅಂತ ನೋಡಿದರೆ ಲಿಬರೇಷನ್ ಆರ್ಮಿಯವರು ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ, ಬಲೂಚ್ ಲಿಬರೇಷನ್ ಆರ್ಮಿಯವರು. ಆ ಕಡೆ KPK ಅವರು ಕಾಯ್ಕೊಂಡು ಕೂತಿದ್ದಾರೆ, ಈ ಕಡೆ ಬಲೂಚಿನವರು ಕಾಯ್ಕೊಂಡು ಕೂತಿದ್ದಾರೆ. ಇನ್ನು ಡುರಾಂಡ್ ಲೈನ್ನಲ್ಲಿರುವಂಥ ಉಳಿದ ಎಲ್ಲ ಮುಜಾಹಿದೀನ್ನವರು ಇದ್ದಾರಲ್ಲ, ಅವರು ಪಾಕಿಸ್ತಾನವನ್ನು ಯಾವ ಕ್ಷಣದಲ್ಲಿ ಅಭದ್ರಗೊಳಿಸಲಿ ಅಂತ ಕಾಯ್ತಾ ಇದ್ದಾರೆ. ಸ್ವತಃ ಅಫ್ಘಾನಿಸ್ತಾನ ಭಾರತದ ಪರವಾಗಿ ಧ್ವನಿಯನ್ನು ಎತ್ತಿದೆ. ಪಾಕಿಸ್ತಾನ ತನಗಾಗಿರುವಂಥ ಅತಿ ದೊಡ್ಡ ಅವಮಾನವನ್ನು ಹೇಗೆ ಸರಿ ಮಾಡ್ಕೋಬೇಕು ಅಂತ ನೋಡುವುದಕ್ಕಿಂತ ಮುಂಚೆ ತನ್ನೊಳಗಡೆ ನಡೀತಾ ಇರುವಂಥ ಈ ಅಂತಃಕಲಹವನ್ನು ಸರಿಪಡಿಸ್ಕೊಳ್ಳೋದು ಹೇಗೆ ಅಂತ ಒದ್ದಾಡ್ತಾ ಇದೆ. ಯಾಕೆ ಈ ಪರಿಸ್ಥಿತಿ ಬಂತಿದ್ದಕ್ಕೆ ಒಂದು ತುಂಬ ಇಂಟ್ರೆಸ್ಟಿಂಗ್ ಆದಂಥ ಒಂದು ಕಥೆಯನ್ನು ಇವತ್ತು ತಮಗೆ ಹೇಳ್ತೀನಿ. ಆವಾಗ ನಿಮಗೆ ಇವರು ಎಂಥ ದ್ರೋಹಿಗಳು ಅಂತ ನಿಮ್ಗೆ ಅರ್ಥ ಆಗುತ್ತೆ. ಮನೆಯಲ್ಲಿ ಒಬ್ಬ ಹೋಗಿ ಹೊರಗಡೆಯಿಂದ ಸಾಲ ತರ್ತಾ ಇರ್ತಾನೆ. ಆತ ಹೋಗಿ ಭೌತಿ ಭಿಕ್ಷಾಂದೇಹಿ ಅಂತ ಹೋಗಿ ನಮಗೊಂದು $5 ಲಕ್ಷ ಕೊಡಿ, $1 ಮಿಲಿಯನ್ ಕೊಡಿ, ಒಂದು $10 ಬಿಲಿಯನ್ ಕೊಡಿ ಅಂತ ತರ್ತಾನೆ. ಮನೆಯಲ್ಲಿದ್ದಂಥ ಜಾಯಿಂಟ್ ಫ್ಯಾಮಿಲಿಯವರೆಲ್ಲ ಅದನ್ನು ಕಿತ್ತು ತಿಂದು ಮಾರನೇ ದಿವಸ ಬೆಳಗ್ಗೆ ಮತ್ತೆ ಆತ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಹೋಗಿರ್ಬೇಕು. ಇವತ್ತು ಆ ಮನೆಗೆ ಸಾಲಕ್ಕೆ ಹೋದ, ಇವತ್ತು ಈ ಮನೆಗೆ ಸಾಲಕ್ಕೆ ಹೋದ, ಇವತ್ತು ಇನ್ನೊಂದು ಮನೆಗೆ ಸಾಲಕ್ಕೆ ಹೋದ, ಆತ ಸಾಲ ತರ್ತಾನೆ ಇರ್ತಾನೆ, ಇವರು ಉಡಾಯಿಸ್ತಾನೆ ಇರ್ತಾರೆ. ಇದು ಪಾಕಿಸ್ತಾನದ ಇವತ್ತಿನ ಪರಿಸ್ಥಿತಿ. ಭಾರತ ಸರ್ಕಾರ ಮೊಟ್ಟ ಮೊದಲೇ ಮಾಡಿದ ಕೆಲಸ ಏನು ಯುದ್ಧಕ್ಕಿಂತ ಮುಂಚೆ ಅಂದರೆ, ಹೇಗೆ ಸಿಂಧೂ ನದಿಯ ಜಲಸಂಧಿಯನ್ನು ಸ್ಥಗಿತಗೊಳಿಸ್ತೋ, ಜೊತೆಗೆ IMFನಿಂದ ಇವರಿಗೆ ದುಡ್ಡು ಬರಲಾರದ ಹಾಗೆ ತಾಕೀತನ್ನು ಮಾಡುತ್ತೆ. ಯಾವ ಕಾರಣಕ್ಕೆ ಅಂದರೆ, ಇವರು ಯಾವುದೇ ದೇಶದಿಂದ ಸಾಲವನ್ನು ಪಡೆಯಲಿ, ಆ ಸಾಲದ ದುಡ್ಡನ್ನು ತನ್ನ ದೇಶದ ಅಭಿವೃದ್ಧಿಗಾಗಲಿ ಅಥವಾ ಇನ್ಯಾವುದೇ ಸದ್ಬಳಕೆಗಾಗಲಿ ಬಳಸೋದಿಲ್ಲ. ಇದನ್ನು ಟೆರರಿಸಮ್ಗಾಗಿ ಬಳಸ್ತಾರೆ ಮತ್ತು ತಮ್ಮ ತಮ್ಮ ಆಸ್ತಿಗಳನ್ನು ಮಾಡಿಕೊಂಡು ಲಂಡನ್ನು ಬೇರೆ ಬೇರೆ ದೇಶಗಳಲ್ಲಿ ವೈಭವೋಪೇತ ಜೀವನ ಮಾಡಲಿಕ್ಕೆ ನಡೆಸ್ತಾರೆ. ಇವರ ಆರ್ಥಿಕ ಸ್ಥಿತಿಯನ್ನೇ ಹದಗೆಡಿಸ್ಬಿಟ್ರೆ ಇವರ ಮಗ್ಗುಲು ಮುರಿದು ಹೋಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಭಾರತ ಅಂತ ಪ್ರಯತ್ನವನ್ನು ಮಾಡ್ತಾ ಇರ್ತದೆ. ನಿಮಗೆ ಗೊತ್ತು, ಸತತ ದಶಕಗಳ ಕಾಲ ಅಫ್ಘಾನಿಸ್ತಾನದಲ್ಲಿ ನಡೆದಂಥ ಕಲಹ ನಿಮಗೆ ಗೊತ್ತಿರುವಂಥದ್ದು. ಅಲ್ಲಿ ತಾಲಿಬಾನ್ ಸರ್ಕಾರ ತರಬೇಕು ಅಂತ ಇನ್ನಿಲ್ಲದ ಹಾಗೆ ಪಾಕಿಸ್ತಾನ ದುಡ್ಡನ್ನು ಪಂಕ್ ಮಾಡಿಸಿ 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 ಅಮೇರಿಕಾದಿಂದ ಇನ್ನಿಲ್ಲದ ಹಾಗೆ ಅದನ್ನು ಎಕ್ಸ್ಪ್ಲಾಯ್ಟ್ ಮಾಡಿ ಕೊನೆಗೆ ಸ್ಥಿತಿ ಹೇಗೆ ನಿರ್ಮಾಣ ಮಾಡ್ತು ಅಂತಂದರೆ, ಅವರು ರಾತ್ರೋರಾತ್ರಿ 2021 ಆಗಸ್ಟ್ 15ರ ಸುಮಾರಿಗೆ ಎಲ್ಲರೂ ರಾತ್ರೋರಾತ್ರಿ ಅಫ್ಘಾನಿಸ್ತಾನವನ್ನು ತೊರೆದು, ಕಾಬೂಲ್ ಮತ್ತು ಸುತ್ತಮುತ್ತಲು ಭಾಗದಿಂದ ತೊರೆದು ವಾಪಸ್ ಅಮೇರಿಕೆಗೆ ತಮ್ಮ ಶಸ್ತ್ರಾಸ್ತ್ರಗಳನ್ನು, ಟ್ಯಾಂಕರ್ಗಳನ್ನು ಬಿಟ್ಟು ಓಡಿ ಹೋಗುವ ಸ್ಥಿತಿಯನ್ನು ಈ ಪಾಕಿಸ್ತಾನ ನಿರ್ಮಾಣ ಮಾಡುತ್ತೆ. ಅಷ್ಟೇ ಮಾಡೋದಿಲ್ಲ, ಈಗ ಜೈಲಿನಲ್ಲಿರುವಂಥ ಇಮ್ರಾನ್ ಖಾನ್ ಏನಿದ್ದಾನೆ, ತಾನೇ ಪೌರೋಹಿತ್ಯವನ್ನು ಮಾಡಿ ಈ ಸರ್ಕಾರವನ್ನು ರಚನೆ ಮಾಡಿದ್ದೇನೆ ತಾಲಿಬಾನ್ ಸರ್ಕಾರ ಅಂತ ಎಲ್ಲ ಕಡೆ ಇನ್ನಿಲ್ಲದ ಹಾಗೆ ಡ್ಯಾನ್ಸ್ ಮಾಡ್ಕೊಂಡು ಓಡಾಡ್ತಾನೆ. ಭಾರತದ ವಿರುದ್ಧ ಕೇವಲ ಪಾಕಿಸ್ತಾನ ಮಾತ್ರ ಅಲ್ಲ, ಈಗ ತಾಲಿಬಾನಿಗಳು ಕೂಡ ಸೇರ್ಕೊಂಡಿದ್ದಾರೆ. ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಎರಡೂ ಸೇರಿ ಭಾರತವನ್ನು ಮುಗಿಸ್ತೀವಿ ಅಂತ ಎಲ್ಲ ಕಡೆ ಹೇಳ್ತಾ ಇರ್ತಾನೆ. ಆದರೆ ಸ್ಥಿತಿ ಹೇಗಾಗಿದೆ ಅಂದರೆ, ಪಾಕಿಸ್ತಾನವನ್ನು ಒಬ್ಬಂಟಿಯನ್ನಾಗಿ ಮಾಡಿ ಇವರೆಲ್ಲ ಸೇರಿ ಪಾಕಿಸ್ತಾನವನ್ನು ಛಿದ್ರ ಛಿದ್ರಗೊಳಿಸುವಂಥ ಎಲ್ಲ ಕಸರತ್ತುಗಳನ್ನು ಮಾಡ್ತಾ ಇದ್ದಾರೆ. ಈ ಹಿಂದೆ ಸೋವಿಯತ್ ಯೂನಿಯನ್ನನ್ನು ಛಿದ್ರ ಛಿದ್ರಗೊಳಿಸಲಿಕ್ಕೆ ಇದೇ ಪಾಕಿಸ್ತಾನ ಪೌರೋಹಿತ್ಯವನ್ನು ವಹಿಸಿತು. ಆವಾಗಲೂ ಕೂಡ ಅಮೇರಿಕ ದುಡ್ಡನ್ನು ಪಂಪ್ ಮಾಡಿ ಈ ಅಫ್ಘಾನಿಸ್ತಾನ್ ಮುಜಾಹಿದೀನ್ಗಳೇನಿದಾರಲ್ಲ ಅವರಿಗೆ ದುಡ್ಡನ್ನು ಪಂಪ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ದುಡ್ಡನ್ನು ಪಂಪ್ ಮಾಡ್ತಾರೆ, ಜೊತೆಗೆ ಶಸ್ತ್ರಾಸ್ತ್ರಗಳನ್ನು ಕಳಿಸ್ತಾರೆ. ಕಳಿಸಿ ಮುಜಾಹಿದೀನ್ ಮುಂದ್ಗಡೆ ಇರುತ್ತೆ, ಪಾಕಿಸ್ತಾನ ಅದರ ಜೊತೆಗೆ ನಿಂತುಕೊಂಡು ಸೋವಿಯತ್ ಯೂನಿಯನ್ ಅನ್ನುವಂಥ ಸೋವಿಯತ್ ಯೂನಿಯನ್ನು ಒಡೆದು ರಷ್ಯಾ ಅನ್ನೋದು ಛಿದ್ರ ಛಿದ್ರ ಆಗಿಬಿಡಬೇಕು, ರಷ್ಯಾ ಸೋವಿಯತ್ ಯೂನಿಯನ್. ಆ ರೀತಿ ಪ್ರಯತ್ನವನ್ನು 80ರ ದಶಕದಲ್ಲಿ ಅಮೆರಿಕ ಮಾಡುತ್ತೆ. ಇದರ ಉಸ್ತುವಾರಿಯನ್ನು ವಹಿಸಿದ್ದು ಪಾಕಿಸ್ತಾನ. ಪಾಕಿಸ್ತಾನ ಅವಾಗ ಏನು ಮಾಡುತ್ತೆ? ಪಾಕಿಸ್ತಾನ ಎಲ್ಲ ದುಡ್ಡನ್ನು ತರಿಸ್ಕೊಳ್ಳುತ್ತೆ. ತಾನು ಅಫ್ಘಾನಿಸ್ತಾನಕ್ಕೆ ಇದನ್ನು ಕೊಡ್ತೀನಿ ಅಂತ ಹೇಳಿ ಯಾವುದನ್ನೂ ಅಲ್ಲಿ ಕೊಡಲಾರದೆ, ಅಲ್ಲಿ ಮುಜಾಹಿದೀನ್ಗಳಿಗೂ ದುಡ್ಡನ್ನು ಹಂಚಲಾರದೆ, ಯುದ್ಧಕ್ಕೂ ಬಳಸಲಾರದೆ, ಮೊದಲು ಅದು ಏನು ಮಾಡುತ್ತೆ, ಒಂದು ಈ ಓಝರಿ ಅಂತ ಒಂದು ಡಿಪೋ ಮಾಡ್ತದೆ, ಶಸ್ತ್ರಾಗಾರವನ್ನು ಮಾಡ್ತದೆ. ಈ ರಾವಲ್ಪಿಂಡಿ ಕಂಟೋನ್ಮೆಂಟ್ನಿಂದ ಹತ್ರ ಓಝರಿ ಅಂತ ಒಂದು ಹಳ್ಳಿ. ಆ ಓಝರಿ ಅನ್ನೋ ಹಳ್ಳಿನಲ್ಲಿ ಇವ್ರದ್ದೊಂದು ದೊಡ್ಡದಾದಂಥ ಶಸ್ತ್ರಾಗಾರವನ್ನು ಮಾಡ್ತಾರೆ, ಆರ್ಟಿಲರಿ ಡಿಪೋ, ಎಮ್ಯುನಿಷನ್ ಡಿಪೋ. ಆ ಡಿಪೋದಿಂದ ಎಲ್ಲ ಈ ಶಸ್ತ್ರಗಳು, ರ್ಯಾಕೆಟ್ಗಳು, ಲಾಂಚರ್ಗಳು, ಫಿರಂಗಿಗಳು ಎಲ್ಲವೂ ಇಲ್ಲಿಂದ ಹೋಗಬೇಕು. ಒಂದು ಜಾಗ ಅದು. ಇದು ಎಂಥ ಜಾಗ ಅಂತಂದರೆ ರಾವಲ್ಪಿಂಡಿ ಕಂಟೋನ್ಮೆಂಟ್ನಿಂದ ನಿರ್ಜನವಾದಂಥ ಪ್ರದೇಶದಲ್ಲಿ ಇದ್ದಂಥದ್ದು. ಈ ಎಕ್ಸ್ಪ್ಲೋಸಿವ್ಗಳನ್ನೆಲ್ಲ ಅಲ್ಲಿ ಇಡಲಾಗ್ತದೆ. ಆ ಇಟ್ಟು ಎಲ್ಲವನ್ನ ಸರಬರಾಜು ಮಾಡುವಂಥ ಕೆಲಸವನ್ನು ಶುರು ಮಾಡ್ತಾರೆ. 10% ಅವ್ರಿಗೆ ಕೊಡೋದು, ಉಳಿದ ಎಲ್ಲದನ್ನ ಬಳಸ್ಕೊಳ್ಳೋದು. ದುಡ್ಡನ್ನಂತೂ ಈ ಯುದ್ಧಕ್ಕೆ ಬಳಸೋ ಹಾಗೆ ಇಲ್ಲ, ಅಫ್ಘಾನಿಸ್ತಾನಕ್ಕೆ ಅದನ್ನ ಹಂಚೋ ಹಾಗೆ ಇಲ್ಲ. ಆ ರೀತಿಯಾದಂಥ ಎಲ್ಲ ರೀತಿಯ ಭ್ರಷ್ಟಾಚಾರವನ್ನು, ಎಲ್ಲ ರೀತಿಯ ಅವ್ಯವಹಾರವನ್ನು, ಎಲ್ಲ ಅಪರಾಧಪರವನ್ನು ಮಾಡಿಬಿಡುತ್ತೆ ಪಾಕಿಸ್ತಾನ. ಆವಾಗ ಜುನೇಜೋ ಅನ್ನುವಂಥ ಪ್ರಧಾನಮಂತ್ರಿ, MohammadKhanJunejo ಅಂತ ಆತನ ಹೆಸರು, MohammadKhanJunejo, ZiaUlHaqನ ಸರ್ಕಾರ, ZiaUlHaq ಅವಾಗ ರಾಷ್ಟ್ರಾಧ್ಯಕ್ಷ.
ಪಾಕಿಸ್ತಾನದಲ್ಲಿ. ಅಮೇರಿಕ ಏನು ಮಾಡುತ್ತೆ, ಯಾವಾಗ ಸೋವಿಯತ್ ಯೂನಿಯನ್ನು, ಉಜ್ಬೇಕಿಸ್ತಾನ, ಕಜಕಿಸ್ತಾನ ಅಂತ ಎಲ್ಲ ಒಡೆದು ಹೋಗುತ್ತೋ ಅದಾದಮೇಲೆ ಇನ್ನು ನಾವು ಇದಕ್ಕೆ ಶಸ್ತ್ರಗಳನ್ನು ಕೊಡಬೇಕಾಗಿಲ್ಲ, ದುಡ್ಡನ್ನು ಕೊಡಬೇಕಾಗಿಲ್ಲ. ಈಗ ಯಾವ್ಯಾವುದು ಶಸ್ತ್ರಗಳು ಉಳಿದಿದ್ದಾವೋ ಅದರ ಅಕೌಂಟನ್ನು ತಗೊಳ್ಬೇಕು, ಯಾವಾಗ ಯಾವಾಗ ಎಷ್ಟೆಷ್ಟು ಸಪ್ಲೈ ಮಾಡಿದ್ರೆ ಅದರ ಆಡಿಟ್ ಆಗಬೇಕು ಅಂತ ಪೆಂಟಗನ್ನು ತನ್ನ ಅಧಿಕಾರಿಗಳನ್ನು ಈ ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಅಂತ ತೀರ್ಮಾನ ಮಾಡುತ್ತೆ. ಭಾಳ ಇಂಟ್ರೆಸ್ಟಿಂಗ್ ಆಗಿರೋ ಕತೆ ಕೇಳಿ ಅದು. ಪಾಕಿಸ್ತಾನ ಎಂಥ ಕೆಲಸಗಳನ್ನ ಮಾಡ್ತಾರೆ ಅನ್ನೋದನ್ನು ನೋಡ್ಬೇಕು ನೀವು. ಪಾಕಿಸ್ತಾನಕ್ಕೆ ವಾಸನೆ ಬರುತ್ತೆ, ಬರ್ತಾ ಇದ್ದಾರೆ ಅವರು, ಬಂದರೆ ನಮ್ಮನ್ನು ಲೆಕ್ಕ ಕೇಳ್ತಾರೆ. ಇವ್ರೇನು ಮಾಡ್ತಾ ಇರ್ತಾರೆ, ಇವರು ಈ ದುಡ್ಡನ್ನೆಲ್ಲ ಟೆರರಿಸಮ್ಮಿಗೆ ಬಳಸೋದು, ತಮ್ಮ ತಮ್ಮ ಕುಟುಂಬಗಳಿಗೆ ದುಡ್ಡನ್ನು ಹಂಚ್ಕೊಳ್ಳೋದು, ಬೇರೆ ಬೇರೆ ದೇಶಗಳಲ್ಲಿ ಆಸ್ತಿಗಳನ್ನು ಮಾಡೋದು, ಎಲ್ಲವನ್ನು ಪಾಕಿಸ್ತಾನದ ರಾಜಕಾರಣಿಗಳು ಮಾಡ್ತಾ ಇರ್ತಾರೆ, ಪಾಕಿಸ್ತಾನದ ಸೈನ್ಯದಲ್ಲಿರೋರು ಮಾಡ್ತಿರ್ತಾರೆ. ಅಲ್ಲಿ ಸೈನ್ಯ ಮತ್ತು ರಾಜಕಾರಣ ಎರಡು ಬೇರೆ ಬೇರೆ ಅಲ್ವೇ ಅಲ್ಲ, ಎರಡು ಮಿಳಿತಗೊಂಡಂಥವು, ಒಬ್ಬರ ಜೊತೆ ಇನ್ನೊಬ್ಬರು ಮಿಲಾಪಿಯಾಗೆ ನಡೆಯುವಂಥ ವ್ಯವಸ್ಥೆಯಲ್ಲಿರೋದು. ಇನ್ನೇನು ಬಂದವರು ಅಕೌಂಟ್ ತೊಗೊಂಡ್ಬಿಡ್ತಾರೆ, ಓಜರಿಗೆ ಬರ್ತಾರೆ, ಒಂದು ಇಡೀ ಟೀಮ್ ಬರುತ್ತೆ ಅಂತ ಆಗತ್ತೋ ಆವಾಗ ತಲೆ ಕೆಟ್ಟು ಹೋಗುತ್ತೆ ಪಾಕಿಸ್ತಾನಕ್ಕೆ. ಏನು ಮಾಡೋದೀಗ, ಇವ್ರಿಗೆ ಲೆಕ್ಕ ಕೊಟ್ಟರೆ ನಾವೆಲ್ಲ ಸಿಕ್ಕಾಕೊಂಡ್ಬಿಡ್ತೀವಿ, ಇವ್ರು ಕೊಟ್ಟಿರೋ ದುಡ್ಡನ್ನು ನಾವು ಸರಿಯಾಗಿ ಬಳಕೆ ಮಾಡಿಲ್ಲ, ಎಲ್ಲ ದುರ್ಬಳಕೆ ಮಾಡಿ ನಾವೆಲ್ಲ ಹಂಚ್ಕೊಂಡ್ಬಿಟ್ಟಿದ್ದೀವಿ. ಶಸ್ತ್ರಾಸ್ತ್ರಗಳನ್ನ ಕೇಳಿದರೆ ಇನ್ನು ಮುಂದೆ ಶಸ್ತ್ರಾಸ್ತ್ರಗಳು ಬೇಕಾಗಿಲ್ಲ, ಯಾಕೆ ಅಂತಂದರೆ ಈಗಾಗಲೇ ಸೋವಿಯತ್ ಯೂನಿಯನ್ ಅನ್ನೋದು ಒಡೆದು ಬಿಟ್ಟಿದೆ, ನಾವು ಮತ್ತೆ ಹೋಗಿ ಯುದ್ಧ ಮಾಡುವಂಥದ್ದೇನೆಲ್ಲ ಸ್ಥಗಿತಗೊಳಿಸಿ ಆಗಿದೆ, ಏನು ಮಾಡ್ಬೇಕೀಗ? ಅದಕ್ಕೆ ಪಾಕಿಸ್ತಾನ ಒಂದು ಪ್ಲ್ಯಾನ್ ಮಾಡುತ್ತೆ. ಇನ್ನೇನು ನಾಳೆ ಅವರು ಬರ್ತಾರೆ ಅಂದಾಗ ಹಿಂದಿನ ದಿವಸ ಏಪ್ರಿಲ್ 10, 1988 ಇದ್ದಕ್ಕಿದ್ದ ಹಾಗೆ ಈ ಓಜರಿ ಶಸ್ತ್ರಾಗಾರ ಏನಿದೆ ಅದಕ್ಕೆ ಬೆಂಕಿ ಬಿದ್ದು ಬಿಡುತ್ತೆ. ಬೆಂಕಿ ಬಿದ್ದು ನಿಮಗೆ ಹೇಳ್ತೇನೆ, ಆಕಾಶದಲ್ಲಿ ರಾಕೆಟ್ಗಳ ಸುರಿಮಳೆ. ರಾವಲ್ಪಿಂಡಿ ಒಂದೇ ಅಲ್ಲ, ಇಸ್ಲಾಮಾಬಾದ್ವರೆಗೂ ಇದರ ಕಾಳ್ಗಿಚ್ಚು ಹರಡಿಬಿಡುತ್ತೆ. ಕಂಡ ಕಂಡಂಥ ಜನರನ್ನು ಸಾಯಿಸತ್ತೆ, ನೋಡಿದಲ್ಲೆಲ್ಲ ಬೆಂಕಿ, ಎಲ್ಲ ಬಿಲ್ಡಿಂಗ್ಗಳು ಬಿದ್ದು ಹೋಗ್ತವೆ, ಇಡೀ ಪ್ರದೇಶ ಛಿದ್ರ ಛಿದ್ರ ಆಗತ್ತೆ, ಆಕಾಶದೆಲ್ಲ ಕಪ್ಪು ಹೊಗೆ, ಬಾಣಗಳ ಸುರಿಮಳೆ ನಡೀತಾ ಇದೆ ಅನ್ನೋ ಹಾಗೆ ಇಡೀ ದಿನಕ್ಕೆ ದಿನ ಈ ರಾಕೆಟ್ಗಳು, ಲಾಂಚರ್ಗಳು ಎಲ್ಲ ಆಕಾಶದಲ್ಲಿ ಹಾರ್ಲಿಕ್ಕೆ ಶುರು ಆಗ್ತವೆ. ಇಡೀ ಪಾಕಿಸ್ತಾನ ಗಾಬರಿ ಆಗಿಬಿಡುತ್ತೆ. ಏನಾಯಿತು ಇದ್ದಕ್ಕಿದ್ದ ಹಾಗೆ, ಯಾರು ನಮ್ಮ ಮೇಲೆ ದಾಳಿ ಮಾಡಿದರು? ಸೋವಿಯತ್ ರಷ್ಯಾ ಅಂತೂ ಮಾಡೋ ಹಾಗಿಲ್ಲ. ಸೋವಿಯತ್ ರಷ್ಯಾ ಸಂಪೂರ್ಣವಾಗಿ ಕುಸಿದು ಹೋಗಿದೆ, ಅದು ಛಿದ್ರ ಆಗಿಬಿಟ್ಟಿದೆ. ಅಫ್ಘಾನಿಸ್ತಾನ ಬಂದು ಈ ಕೆಲಸ ಮಾಡೋದಿಲ್ಲ, ಅಫ್ಘಾನಿಸ್ತಾನ ಜೊತೆನೇ ಪಾಕಿಸ್ತಾನ ಜೊತೆಗೆ ಸೇರ್ಕೊಂಡಿದೆ. ಭಾರತದ ಪ್ರಶ್ನೆಯೇ ಬರೋದಿಲ್ಲ. ಯಾರು ಈ ರೀತಿ ಬೆಂಕಿ ಹಚ್ಚಿದ್ರು ಅನ್ನೋದೇ ದೊಡ್ಡ ಸಮಸ್ಯೆ ಕೂತ್ಬಿಡುತ್ತೆ. ಜುನೇಜೋ ಅನ್ನೋನು ಆವಾಗ ಪ್ರಧಾನಮಂತ್ರಿ. ಈ ಅಮೇರಿಕಾದವ್ರು ಏನು ಬರ್ತಾ ಇದ್ರಲ್ಲ, ಈ ಅಮೇರಿಕಾದವ್ರು ಲೆಕ್ಕ ತಗೋಬೇಕಲ್ಲ ಇನ್ನು.
ಇವರು ಆಡಿಟ್ ಆಗಬೇಕಾಗಿತ್ತು, ಶಸ್ತ್ರಗಳ ಆಡಿಟ್ಟು, ದುಡ್ಡಿನ ಆಡಿಟ್ ಆಗಬೇಕಾಗಿತ್ತು, ಎಲ್ಲ ಅಲ್ಲೇ ಇದಾವಂತ ಇವ್ರು ಹೇಳಿದರು. ಯಾವಾಗ ಈ ರೀತಿ ಬೆಂಕಿ ಬಿದ್ದಿದೆ ಅಂತಾಗತ್ತೋ ಅಮೆರಿಕ ಏನೂ ಮಾಡಲಿಕ್ಕಾಗಲಾರದೆ ಅಲ್ಲಿಯ ಪೆಂಟಗನ್ನವರು ಕೈ ಚೆಲ್ಲಿ ಬಿಡ್ತಾರೆ. ವಾಸ್ತವವಾಗಿ ನೋಡಿದರೆ ಪಾಕಿಸ್ತಾನ ತಾನು ಲೆಕ್ಕ ಕೊಡಬೇಕಾಗತ್ತೆ ಅಂತ ತನ್ನ ಶಸ್ತ್ರಾಗಾರಕ್ಕೆ ತಾನೇ ಬೆಂಕಿಯನ್ನು ಹಚ್ಚಿರುತ್ತೆ. ಇದರಿಂದ ಸಾವಿರಾರು ಜನರ ಜೀವ ಹೋಗುತ್ತೆ, ಒಬ್ಬರು ಇಬ್ಬರು ಅಲ್ಲ. ಅವ್ರು ಲೆಕ್ಕ ಕೊಡ್ತಾ ಇರೋದು ವಾಷಿಂಗ್ಟನ್ ಪೋಸ್ಟ್ನವರು 93 ಜನರ ಸಾವು ಅಂತ ಅವತ್ತು ಬರ್ಕೊಂಡಿದ್ದಾರೆ, 1100 ಜನ ಗಾಯಾಳುಗಳು ಅಂತ ಬರೆದಿದ್ದಾರೆ. ವಾಸ್ತವವಾಗಿ ಪಾಕಿಸ್ತಾನದಲ್ಲಿ ಕೇಳಿದರೆ ನಿಮಗೆ ರಾವಲ್ಪಿಂಡಿ, ಇಸ್ಲಾಮಾಬಾದ್ ಕಂಟೋನ್ಮೆಂಟ್ ಏರಿಯಾ ಜೊತೆಗೆ ಈ ಓಝರಿ ಸುತ್ತಮುತ್ತಲು ಇರುವಂಥ ಗ್ರಾಮಗಳೇನಿದಾವಲ್ಲ, ಆ ಗ್ರಾಮಗಳಲ್ಲಿ ಯಾವ ಜನರು ಉಳಿದಿಲ್ಲ, ಎಲ್ಲರ ಮೇಲೆ ದಾಳಿಯಾಗಿದೆ ಅಂತ, ಎಷ್ಟೋ ಸಾವಿರಾರು ಜನರ ಸಾವಾಗಿದೆ ಅಂತ ಅಲ್ಲಿಯ ವರದಿಗಳು ಇವತ್ತಿಗೂ ಹೇಳ್ತಾರೆ. ನಡೆದದ್ದು ಏಪ್ರಿಲ್ 10, 1988ಕ್ಕೆ. ಆದರೆ ಇವತ್ತು ಅದು ಯಾಕೆ ಪ್ರಸ್ತುತ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವ ಪಾಕಿಸ್ತಾನ ಇವತ್ತು ಬೇರೆ ಎಲ್ಲ ದೇಶದಿಂದ ದುಡ್ಡನ್ನು ಪಂಪ್ ಮಾಡಿ ಕಾಶ್ಮೀರದ ಮೂಲಕ ನುಸುಳುಕೋರನ್ನು ಕಳಿಸಿ ಕಾಶ್ಮೀರವನ್ನು ಅಭದ್ರಗೊಳಿಸ್ತಾ ಇದ್ದಾರೋ, ಅದೇ ರೀತಿ ಅದೇ ದೇಶದ ಭಾಗವಾಗಿರುವಂಥ ಬಲೂಚಿಗಳು, KPKನ ಮುಜಾಹಿದೀನ್ಗಳು ಈಗ ಪಾಕಿಸ್ತಾನವನ್ನು ಮುಗಿಸುವ ಕೆಲಸ ಮಾಡ್ತಾ ಇದ್ದಾರೆ. ಎರಡನೇ ವಿಷಯನು ಇವತ್ತು ಎಲ್ಲರೂ ಹೆದರಿಸ್ತಾ ಇರೋದೇನಂತಂದ್ರೆ ಪಾಕಿಸ್ತಾನ ವಿಷಯಕ್ಕೆ ಏನು ಇವರು ಅಣುಬಾಂಬ್ ಹಾಕಿಬಿಡ್ತಾರೆ, ಅಣುಬಾಂಬ್ ಹಾಕಿಬಿಡ್ತಾರೆ ಅಂಥೇಳಿ. ವಾಸ್ತವವಾಗಿ ಇವರ ಅಣುಬಾಂಬ್ಗಳು ಅಲ್ಲಿರುವಂಥ ವಿಚ್ಛಿದ್ರಕಾರಿ ಶಕ್ತಿಗಳಿದಾವಲ್ಲ, ಪಾಕಿಸ್ತಾನದ ವಿಚ್ಛಿದ್ರಕಾರಿ ಶಕ್ತಿಗಳು, ಅವರು ಯಾವ ಕ್ಷಣದಲ್ಲಾದರೂ ಕೂಡ ಈ ಅಣುಬಾಂಬನ್ನು ಹೊತ್ತಿಸಿ ಬಿಡಬಹುದು, ಇಗ್ನೈಟ್ ಮಾಡಿಬಿಡಬಹುದು. ಸ್ವತಃ ಪಾಕಿಸ್ತಾನೇ ಸುಟ್ಟು ಕರಕಲಾದರೂ ಅಚ್ಚರಿ ಪಡಬೇಕಾಗಿಲ್ಲ, ಭಾರತ ಏನೂ ಅದರ ಮೇಲೆ ದಾಳಿ ಮಾಡಬೇಕಾಗಿಲ್ಲ. ಅಲ್ಲಿರುವಂಥ ಶಕ್ತಿಗಳೇನಿದಾವೆ ಅವೇ ಪಾಕಿಸ್ತಾನವನ್ನು ಸಂಪೂರ್ಣ ಪತನಗೊಳಿಸಿದರೆ ಅಚ್ಚರಿ ಪಡಬೇಕಾದಂಥ ಪ್ರಸಂಗ ಬರೋದಿಲ್ಲ. ಅಂಥ ಪಾಕಿಸ್ತಾನ ದೇಶ, ಅಂಥ ರಾಜಕೀಯ ವ್ಯವಸ್ಥೆ, ಅಂಥ ಸೈನ್ಯ, ಅಂಥ ರಾಜಕಾರಣ, ಅಂಥ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಮುಗಿಸಿಬಿಡಬೇಕು ಅಂತ ಭಾರತ ಇವತ್ತಿನ ದಿವಸ ತೀರ್ಮಾನ ಮಾಡ್ತಾ ಇದೆ. ಆದರೆ ಆ ಕೆಲಸವನ್ನು ನಾವು ಮಾಡೋದಕ್ಕಿಂತ ಮುಂಚೆ ಅಲ್ಲಿರುವಂಥ ಶಕ್ತಿಗಳೇ ಮಾಡಿದರೆ ಅಚ್ಚರಿ ಪಡಬೇಕಾಗಿಲ್ಲ. ನೋಡೋಣ ಏನಾಗುತ್ತೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.